ಇತ್ತೀಚೆಗೆ ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆಯಲ್ಲಿನ ಸಣ್ಣ ವ್ಯಾಪಾರಿ ಇಸ್ಮಾಯಿಲ್ ಮುಜಾವರ್ ಅವರು ಆಕಸ್ಮಿಕವಾಗಿ ಹೃದಯಾಘಾತದಿಂದ ಮೃತಪಟ್ಟಿದ್ದರು. ಆದರೆ ಮುಜಮ್ಮಿಲ್ ಡೋಣಿ ಹಾಗೂ ಮೋಹನ್ ಮನೋಳ್ಕರ್, ರಾಜು ಟೋಪಣ್ಣವರ್, ಸುಜಿತ್ ಮುಳಗುಂದ್ ಹಾಗೂ Sidagouda Modgi ಎಂದು ಅಪಪ್ರಚಾರ ಮಾಡಿದ್ರು. ಇವರು ಬಹಿರಂಗವಾಗಿ ಕ್ಷಮೆ ಕೇಳದಿದ್ದರೆ ಕ್ರಿಮಿನಲ್ ಮೊಕದ್ದಮೆ ಮತ್ತು 1 ಕೋಟಿ ರೂಪಾಯಿ ಮಾನನಷ್ಟ ಮೊಕದ್ದಮೆ ಹೂಡಲಾಗುವುದು ಎಂದು ಸಾಮಾಜಿಕ ಕಾರ್ಯಕರ್ತ ಸುಜಿತ್ ಮುಳಗುಂದ್ ಹೇಳಿದರು. ಬುಧವಾರ ವಿಡಿಯೋ ಹೇಳಿಕೆ ಬಿಡುಗಡೆ ಮಾಡಿರುವ ಅವರು, ಮುಜಮ್ಮಿಲ್ ಡೋಣಿ ಹಾಗೂ ಮೋಹನ್ ಮನೋಳ್ಕರ್ ವಿನಾಕಾರಣ ಇಸ್ಮಾಯಿಲ್ ಮುಜಾವರ ಆಕಸ್ಮಿಕ ಸಾವು ಆಗಿರುವ ಕುರಿತು ನಮ್ಮ ಮೇಲೆ ಸುಳ್ಳು ಆರೋಪ ಮಾಡಿದ್ರು. ಈಗಾಗಲೇ ಅವರಿಗೆ ವಕೀಲರ ಮೂಲಕ ನೋಟಿಸ್ ಕೊಡಲಾಗಿದೆ. ಬಹಿರಂಗ ಕ್ಷಮೆ ಕೇಳದಿದ್ದರೆ 1 ಕೋಟಿ ರೂಪಾಯಿ ಮಾನನಷ್ಟ ಮೊಕದ್ದಮೆ ದಾಖಲಿಸಲಾಗುವುದು. ನಮ್ಮ ಹೋರಾಟ ಖಾಸಗಿ ಮಾರುಕಟ್ಟೆ ವಿರುದ್ಧ ಸರ್ಕಾರಿ ಎಪಿಎಂಸಿ ಉಳಿಸುವುದಕ್ಕಾಗಿ. ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆಯವರು ಇಲ್ಲ ಸಲ್ಲದ ಆರೋಪ ನಮ್ಮ ಮೇಲೆ ಮಾಡಿದ್ರೆ ಹುಷಾರ್ ಎಂದರು.
ಕಳೆದ ಕೆಲ ದಿನಗಳ ಹಿಂದೆ ಏನೋ ಒಂದು ಜೈ ಕಿಸಾನ್ ಮಾರ್ಕೆಟ್ದಲ್ಲಿ ವ್ಯಾಪಾರ ಮಾಡ್ತಕ್ಕಂತಹ ಸಣ್ಣ ವ್ಯಾಪಾರಿ ತೇಜಿ ಮಂದಿ ಇಸ್ಮಾಯಿಲ್ ಮುಜಾವರ್ ಅವ್ರದ್ದು ಆಕಸ್ಮಿಕವಾಗಿ ಅವ್ರದ್ದು ಹೃದಯಾಘಾತದಿಂದ ಮರಣ ಆಗಿತ್ತು. ಸೊ ಅದನ್ನು ಇವರು ಮುಜಮ್ಮಿಲ್ ಡೋನಿ ಅವರು ಹಾಗೂ ಮೋಹನ್ ಮನ್ನೋಳ್ಕರ್ ಅವರು ಇದನ್ನೆಲ್ಲ ಆಗೋಕ್ಕೆ ಕಾರಣ ರಾಜೀವ್ ಟೋಪಣ್ಣವರವರು, ಸುಜಿತ್ ಮುಳಗುಂದವರು ಹಾಗೆ Sidagouda Modgi ಅವರು ಅಂತ ಹೇಳ್ಕೊಂಡು ಈ ರೀತಿಯ ಒಂದು ಅಪಪ್ರಚಾರ ಕೊಟ್ಟಿದ್ರು. ಅದು ಆಕಸ್ಮಿಕ ಹಾಗೂ ದುರ್ದೈವ ಅದು ಆ ವ್ಯಕ್ತಿದು ಒಂದು ಸಾವು ಆಗಿದ್ದು. ಬಟ್ ಇದು ನಮ್ಮನ್ನ ಏನು ನಾವು ಜೈ ಕಿಸಾನ್ ಮಾರ್ಕೆಟ್ ಏನು ಕಾನೂನು ಬಾಹಿರವಾಗಿ ನಡೀತಾ ಅದ್ರ ವಿರುದ್ಧವಾಗಿ ನಮ್ಮ ಏನು ಹೋರಾಟ ಅನ್ನೋದಿದೆ, ಅದನ್ನು ಕುಗ್ಗಿಸುವುದಕ್ಕೆ ಕಾರಣ ಇದೊಂದು ಒತ್ತಡ ಹಾಕುವಂಥ ಕಾರ್ಯನ ಇವರು ಮಾಡಿದರು. ಅದಕ್ಕಾಗಿ ಈ ರೀತಿ ನಮ್ಮ ಹೆಸರನ್ನು ಬಳಸಿ ಅದಕ್ಕೆ ಅದನ್ನು ಸಾವಿಗೆ ನಮ್ಮನ್ನು ಹೋಲಿಸೋಕ್ಕೆ ಪ್ರಯತ್ನ ಮಾಡಿದರು ಕೂಡ ಅವರು. ಹಾಗಾಗಿ ಅದಕ್ಕಾಗಿ ನಾವೊಂದು ಡೆಫಮೇಷನ್ ನೋಟಿಸ್ ಕೂಡ ನಮ್ಮ ವಕೀಲರ ಮುಖಾಂತರ ಈಗಾಗಲೇ ಅವ್ರಿಗೆ ಕೊಟ್ಟಿದ್ದೇವೆ. ಬರುವಂಥ ಅವ್ರಿಗೆ ನೋಟಿಸ್ ಮುಟ್ಟಿದ ಕೂಡಲೇ 7 ದಿವಸಗಳಲ್ಲಿ ಅವರು ಸಾಮಾಜಿಕವಾಗಿ ಅವರು ಕ್ಷಮೆ ಕೇಳದೆ ಹೋದರೆ ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಗೂ ಸಿವಿಲ್ ಮೊಕದ್ದಮೆ ಎರಡೂ ಕೂಡ ಹಾಕಲಾಗುವುದು. ಕ್ರಿಮಿನಲ್ ಮೊಕದ್ದಮೆ ಹಾಕಿ ಅದರ ಜೊತೆಗೆ ಸಿವಿಲ್ ಮೊಕದ್ದಮೆಯಲ್ಲಿ 1 ಕೋಟಿ ರೂಪಾಯಿ ನಾವು ಕ್ಲೇಮ್ ಮಾಡ್ತಾ ಇದ್ದೀವಿ ಅವ್ರ ಕಡೆಯಿಂದ ಅಂತ ತಿಳ್ಕೊಂಡು ನಾನು ತಮಗೆಲ್ಲ ಬೆಳಗಾವಿ ಜನತೆಗೆ ಹೇಳೋಕ್ಕೆ ಇಚ್ಛೆಪಡ್ತೇನೆ. ಇನ್ನು ಮುಂದೆ ಆದರೂ ಹೋರಾಟಗಾರರಿಗೆ ಈ ಥರ ಒಂದು ಒತ್ತಡ ಹೊರುವುದು, ಸುಳ್ಳು ಆರೋಪಗಳನ್ನು ಹೊರಿಸಿ ಈ ರೀತಿಯ ಒಂದು ದಿಗ್ಭ್ರಮೆ ಜನರಲ್ಲೂ ಕೂಡ ಒಂದು ಉಂಟು ಮಾಡುವಂಥ ಕಾರ್ಯ ಯಾವುದೇ ಜನ ಮಾಡಬಾರ್ದು ಅಂತ ತಿಳ್ಕೊಂಡು ನಾನು ಜೈ ಕಿಸಾನ್ ಮಾರ್ಕೆಟ್ದವರ ಎಲ್ಲರಿಗೂ ಎಚ್ಚರಿಕೆ ನೀಡ್ತಾ ಇದ್ದೇನೆ, ಎಲ್ಲ ವ್ಯಾಪಾರಿಗಳಿಗೆ.
Bureau report, KNN Kannada news, Belagavi.